ಮೈಸೂರಿನಲ್ಲಿ ಸಿನಿಮಾ ಸ್ಟೈಲ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರೋಡೆ ಮಾದರಿ ಸಂಚು ರೂಪಿಸಿ ಗಂಡನ ಕೊಲೆಗೆ ಯತ್ನಿಸಿದ ಒಂದು ಹಳೆ ಕೇಸಿದು. ಕಿಲಾಡಿ ಹೆಂಡತಿಯ ಕೃತ್ಯಕ್ಕೆ ಚಿಕಿತ್ಸೆ ಫಲಕಾರಿಯಾಗದೆ ಗಂಡ ಸಾವನ್ನಪ್ಪಿದ್ದಾನೆ. ಈಗ ಈ ಹಿಂದೆ ಮೈಸೂರಿನಲ್ಲಿ ಸಿನಿಮಾ ಸ್ಟೈಲ್ ಮರ್ಡರ್ ಯತ್ನ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಕಿಲಾಡಿ ಹೆಂಡತಿಯ ಕೃತ್ಯಕ್ಕೆ ಚಿಕಿತ್ಸೆ ಫಲಕಾರಿಯಾಗದೆ ಗಂಡ ಸಾವನ್ನಪ್ಪಿದ್ದಾರೆ. ನಂಜನಗೂಡು ಪಟ್ಟಣದಲ್ಲಿ ಅಕ್ಟೋಬರ್ ಇಪ್ಪತ್ತೈದರಂದು ನಡೆದಿದ್ದಂಥ ಪ್ರಕರಣ ಇದು. ಕಿಲಾಡಿ ಹೆಂಡತಿ ಸಂಚಿಗೆ ಅಮಾಯಕ ಗಂಡ ಬಲಿಯಾಗಿದ್ದ. ಗಂಡನ ಹತ್ಯೆಗೆ ತಮ್ಮನ ಜೊತೆಗೂಡಿ ಸಂಚು ರೂಪಿಸಿದ್ಲು. ಈ ಒಂದು ಸಂಚು ರೂಪಿಸಿದ್ದ ಪತ್ನಿ ಸಂಗೀತ ದರೋಡೆ ಮಾದರಿಯಲ್ಲಿ ಕೊಲೆಗೆ ಸ್ಕೆಚ್ ಹಾಕಿದ್ದಳು. ಕಿಲಾಡಿ ಪತ್ನಿ ಡ್ಯಾಗರ್ನಿಂದ ಪತಿಗೆ ಇರಿದು ಕೊಲೆಗೆ ಯತ್ನಿಸಿದ್ಲು. ಹಂತಕರು ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಂಥ ಪತಿ ರಾಜೇಂದ್ರ ಈಗ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇವಳೇ ಅವಳು ಪಾಪಿ ಪತ್ನಿ, ಕಿಲಾಡಿ ಹೆಂಡತಿ, ಗಂಡನನ್ನ ಬಲಿ ತೆಗೆದುಕೊಂಡ ದೂತೆ. ಕಿಲಾಡಿ ಹೆಂಡತಿ ಸಂಚಿಗೆ ಅಮಾಯಕ ಗಂಡ ಬಲಿಯಾಗಿದ್ದಾನೀಗ. ಮೈಸೂರಿನಲ್ಲಿ ಸಿನಿಮಾ ಸ್ಟೈಲ್ ಮರ್ಡರ್ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಈಗ ಗಂಡನ ಹತ್ಯೆಗೆ ತಮ್ಮನ ಜೊತೆಗೆ ಸೇರಿ ಸಂಚು ರೂಪಿಸಿದ್ಲು ಕಿಲಾಡಿ ಹೆಂಡತಿ. ಈಗ ರಾಜೇಂದ್ರ ಎಂಬಾತರು ಚಿಕಿತ್ಸೆ ಫಲಕಾರಿಯಾಗದೆ ತಮ್ಮ ಕೊನೆ ಉಸಿರೆಳೆದಿದ್ದಾರೆ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ Mysuru ರಿಪೋರ್ಟರ್ ಸುರೇಶ್. ಸುರೇಶ್, ಈ ಹಿಂದೆ ನಡೆದಂಥ ಈ ಒಂದು ಮೈಸೂರಿನಲ್ಲಿ ಮರ್ಡರ್ ಪ್ರಕರಣ, ಇದಕ್ಕೊಂದು ಟ್ವಿಸ್ಟ್ ಸಿಕ್ಕಿದೆ. ಈಗ ರಾಜೇಂದ್ರ ಸಾವನ್ನಪ್ಪಿದ್ದಾರೆ. ಹೇಗಿದೆ ಈಗ ಸದ್ಯದ ಪರಿಸ್ಥಿತಿ?
ಕಾರ್ತಿಕ್, ಇದು ಅಕ್ಟೋಬರ್ ಇಪ್ಪತ್ತೈದರಂದು ನಂಜನಗೂಡು ಪಟ್ಟಣದಲ್ಲಿ ಘಟನೆ ನಡೆದಿತ್ತು. ಅಂದ್ರೆ ಪತಿ ಪತ್ನಿ ನಡುವಿನ ಗಲಾಟೆ ಕೊಲೆಯ ಯತ್ನ ಹಂತಕ್ಕೆ ಬಂದು ತಲುಪಿತ್ತು. ಅಂದ್ರೆ ಘಟನೆಗೆ ಸಂಬಂಧಪಟ್ಟಂತೆ ರಾಜೇಂದ್ರ ಅವಳ ಪತ್ ಅವರ ಪತ್ನಿ ಸಂಗೀತ ಅವರ ತಮ್ಮ ಮತ್ತೆ ಹಾಗೂ ತಮ್ಮನ ಸ್ನೇಹಿತರ ಜೊತೆಗೂಡಿ ಒಂದು ನಿರ್ಜನ ಪ್ರದೇಶದಲ್ಲಿ ಅವರು ಹೋಗುವಂತ ಸಂದರ್ಭದಲ್ಲಿ ಮುಂದಗಡೆ ಬಂದು ಒಂದು ಕಾರು ಅಡ್ಡಗಟ್ಟಿ ಆ ಒಂದು ಬೈಕನ್ನ ನಿಲ್ಲಿಸಿತ್ತು. ಅದಾದ ಸಂದರ್ಭದಲ್ಲಿ ಆಕೆಯ ಕುತ್ತಿಗೆಯಲ್ಲಿದ್ದಂತಹ ಮಾಂಗಲ್ಯದ ಸರ ಮತ್ತೆ ಒಡವೆಗಳನ್ನ ದೋಚುವ ಯತ್ನವನ್ನ ಮಾಡಿತ್ತು. ಇದು ವಿಫಲ ಕೂಡ ಆಗಿತ್ತು. ಈ ಸಂದರ್ಭದಲ್ಲಿ ತಡೆಯೋದಕ್ಕೆ ಬಂದಂತಹ ಪತಿಯ ಆ ಏನು ಪತಿಯನ್ನ ಡ್ರ್ಯಾಗರ್ನಿಂದ ಇರಿದು ಹತ್ಯೆ ಮಾಡೋದಕ್ಕೆ ಸಂಚನ್ನ ಮಾಡಿದ್ರು. ಇದು ಥೇಟ್ ಸಿನಿಮಾ ಶೈಲಿಯಲ್ಲಿ ಬಂದಂತಹ ಘಟನೆ. ಘಟನೆಯಲ್ಲಿ ಏನೂ ಅರಿಯದಂತಹ ರಾಜೇಂದ್ರ ಘಟನೆಗೆ ಸಂಬಂಧಪಟ್ಟಂತೆ ದರೋಡೆ ಯತ್ನ ಕೇಸನ್ನ ಕೂಡ ನಂಜನಗೂಡು ಪಟ್ಟಣದಲ್ಲಿ ದಾಖಲು ಮಾಡಿದ್ರು. ಪ್ರಕರಣವನ್ನ ದಾಖಲು ಮಾಡಿಕೊಂಡಂತ ನಂಜನಗೂಡು ಠಾಣಾ ಪೊಲೀಸರು ಸಿಸಿಟಿವಿ ಮತ್ತೆ ಆಕೆಯ ಮೊಬೈಲ್ ಫೋನ್ ಮತ್ತೆ ಆಕೆಯ ಸಹೋದರ ಆಕೆಯ ಸಹೋದರನ ಮೊಬೈಲ್ ಫೋನ್ ಅನ್ನ ಎರಡನ್ನು ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಇದೊಂದು ಪ್ರೀ ಪ್ಲಾನ್ ಮರ್ಡರ್ ಅಟ್ಯಾಕ್ ಅಂತ ಹೇಳಿ ಗೊತ್ತಾಗಿತ್ತು. ಘಟನೆಗೆ ಸಂಬಂಧಪಟ್ಟಂತೆ ಆ ಗಾಯಾಳು ರಾಜೇಂದ್ರನನ್ನ ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲು ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಆತ ಕೂಡ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದ. ಈ ಘಟನೆಯಲ್ಲಿ ತನ್ನ ಪತ್ನಿಯೇ ಮೇನ್ ಕಿಂಗ್ ಪಿನ್, ಜೊತೆಗೆ ಆಕೆಯೇ ಈತ ಈ ಪ್ರಕರಣದ ಸೂತ್ರಧಾರಿ ಅಂತೇಳಿ ಆತನಿಗೆ ಆರಂಭದಲ್ಲಿ ಗೊತ್ತಿರ್ಲಿಲ್ಲ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿಕಿತ್ಸೆಯನ್ನ ಪಡೆದ ಪಡೆದ ನಂತರ ಆತನಿಗೆ ಈ ಒಂದು ಪ್ರಕರಣದ ಆ ರೂಪುರೇಷೆ ಮತ್ತೆ ಆಕೆಯ ಪ್ಲಾನ್ ಕೂಡ ಗೊತ್ತಾಗಿತ್ತು. ಈ ಹಿನ್ನೆಲೆಯಲ್ಲಿ ದೂರನ್ನು ಕೂಡ ದಾಖಲು ಮಾಡಿದ್ದ. ಹೀಗಾಗಿ ಮೈಸೂರಿನ ಚಿಕಿತ್ಸೆಯಲ್ಲಿ ಮೈಸೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ವಾಪಸ್ ಆಸ್ಪತ್ರೆಗೆ ಆಸ್ಪತ್ರೆಯಿಂದ ಮನೆಗೆ ಮರಳಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಆತ ರಾಜೇಂದ್ರ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾನೆ. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಗೀತ ಮತ್ತೆ ಆಕೆಯ ಸಹೋದರ ಮತ್ತೆ ಇನ್ನಿಬ್ಬರನ್ನ ಈಗಾಗಲೇ ನಂಜನಗೂಡು ಠಾಣಾ ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವಂತದ್ದು. ಮರ್ಡರ್ ಅಟ್ಯಾಕ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಕೊಲೆ ಯತ್ನ ಪ್ರಕರಣದ ದಾಖಲಾಗಿದ್ದಂತಹ ಪೊಲೀಸರು ಇದೀಗ ಕೊಲೆಯ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಏನು ಪತಿ ಪತ್ನಿ ನಡುವಿನ ಗಲಾಟೆ ಇದೀಗ ಕೊಲೆಯಲ್ಲಿ ಮುಗಿದಿರುವಂತದ್ದು.
Okay
ಆಕೆಯ ಆಕೆ ಆತನ ಏನು ಪತ್ನಿ ಪತಿಯನ್ನೇ ಕೂಡ ಮರ್ಡರ್ ಮಾಡುವ ಹಂತಕ್ಕೆ ಬಂದು ತಲುಪಿರುವುದು ಇಲ್ಲಿ ವಿಪರ್ಯಾಸ ಸಂಗತಿ. Karthik.
okay thank you ತಮ್ಮೆಲ್ಲ ಮಾಹಿತಿಗಾಗಿ ಸುರೇಶ್.